ಚುನಾವಣೆಯಲ್ಲಿ ತಾವೆಲ್ಲ ಸೇರಿ ನಂಗೆ ಅತ್ಯಂತ ಅಧಿಕ ಮತಗಳನ್ನ ಕೊಟ್ಟು ಈ ಭಾಗದ ಸಂಸದನಾಗಿ ಆಯ್ಕೆ ಮಾಡಿದ್ರಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಕ್ಕೆ ಬಯಸ್ತೇನೆ. ಯಾಕೆಂದ್ರೆ ನೋಡಿ, ಆ ಬದನಾಳು ಅಂತಂದ್ರೆ ಇದು ಒಂದು ಐತಿಹಾಸಿಕವಾದ ಸ್ಥಳ. ಮಹಾತ್ಮ ಗಾಂಧೀಜಿಯವರು ಇಲ್ಲಿ ಬಂದು ಖಾದಿಯನ್ನ ತೆಗೆದಂತ ಒಂದು ಸ್ಥಳ ಇದು. ಇತಿಹಾಸದಲ್ಲಿ ಬದನಾಳಿಗೆ ಅದೇ ಆದಂಥ ವಿಶೇಷವಾದಂಥ ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಂಥದ್ದು ಈ ಊರು. ಹಾಗೇನೆ ಯಾವ ರೀತಿ ನಾನು ಹೇಳಕ್ ಬಯಸ್ತೀನಿ ಅಂದ್ರೆ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬರೀ ಒಂದ್ ದಿನಕ್ಕೆ ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಆ ದಿನ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಅವತ್ತಿಗೆ ಮರೆಯುವಂಥದ್ದಲ್ಲ. ಪ್ರತಿ ದಿವಸ ನಾವು ಎದ್ರು ಕೂಡ ನಾವು ಅವ್ರನ್ನ ನೆನೆಸ್ಕೊಂಡು ಅವ್ರಿಗೊಂದು ಕೈಯನ್ನ ಮುಗಿದು ಪ್ರತಿದಿನನೂ ನಾವು ನಮ್ಮ ದಿನಗಳನ್ನ ಶುರು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ಯಾರೇ ಇರ್ಬೋದು, ದರ್ಶನ್ ಇರ್ಬೋದು, ನಮ್ಮ ಹರ್ಷವರ್ಧನ್ ಇರ್ಬೋದು, ನಾನಿರ್ಬೋದು, ಇವತ್ತು ನಾವೊಬ್ರು ಎಮ್ ಎಲ್ ಎ ಆಗಿ ಸಂಸದರಾಗಿ ತಮ್ಮ ಮುಂದೆ ನಿಂತಿದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ನಮಗೆ ಈ ಅವಕಾಶವನ್ನ ಕಲ್ಪಿಸ್ಕೊಟ್ಟಿರುವಂಥದ್ದು. ಯಾಕೆಂದ್ರೆ ಯಾವ ರೀತಿ ಇವಾಗ ಶ್ರೀರಾಮನ ಒಂದು ಸ್ಪರ್ಶದಿಂದ ಹಾಲೆ ಹಾಲೆದು ಶಾಪ ಶಾಪ ವಿಮೋಚನೆ ಆಯ್ತೋ, ಅದೇ ರೀತಿ ನಮ್ಮ ಮಹಿಳೆಯರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ನೊಂದವ್ರಿಗೆ, ಶೋಷಿತ ವರ್ಗದವ್ರಿಗೆ ಬಾಬಾ ಸಾಹೇಬರು ಬ ಬರೆದಂಥ ಸಂವಿಧಾನದಿಂದ ಅದು ನಮ್ಗೆ ಮೋಕ್ಷವನ್ನು ಕೊಟ್ಟಿರುವಂಥದ್ದು. ಅದರಿಂದ ಇವತ್ತೆಲ್ಲರೂ ಕೂಡ ಈ ಏನು ನಾವು ಜಗತ್ತಿನಲ್ಲಿ ಎಲ್ಲರೂ ಕೂಡ ಒಂದು ಸಮಾನತೆಯಿಂದ ಬದುಕಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ನಾವು ಸುಮ್ಮನೆ ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ನಾವು ಈಗಲೂ ಕೂಡ ಸಮ ಸಮಾನತೆಯನ್ನು ನಾವೆಲ್ಲೂ ಕಾಣಕ್ ಸಿಗ್ತಾ ಇಲ್ಲ. ಈಗಲೂ ಕೂಡ ಎಷ್ಟೊಂದ್ ಕಡೆ ನಮ್ಗೆ ಅಸ್ಪೃಶ್ಯತೆಯನ್ನ ನೋಡಕ್ ಸಿಗುತ್ತೆ. ಎಷ್ಟೊಂದ್ ಕಡೆ ಈಗಲೂ ಕೂಡ ನಮ್ಮನ್ನ ದೇವ ದೇವಸ್ಥಾನದೊಳಗಡೆ ಬಿಡದಿರೋಂಥ ಪರಿಸ್ಥಿತಿ ಇರುವಂಥದ್ದು ಎಪ್ಪತ್ತೈದು ವರ್ಷ ಆದ್ರೂ ಕೂಡ. ಆದ್ರೆ ಸುಮ್ಮನೆ ತಾವೆಲ್ಲ ಒಂದು ನೆನಪು ಮಾಡ್ಕೊಳ್ಳೋಣ, ಈಗಲೇ ನಮ್ಗೆ ಇಷ್ಟು ಇಷ್ಟೋ ಸಂವಿಧಾನ ಬಂದು ಸ್ವತಂತ್ರ ಬಂದು ಈಗಲೇ ನಮ್ಗೆ ಇಷ್ಟು ನೋವುಗಳು ಇರ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕಾಲದಲ್ಲಿ ಯಾವ ತರ ಅವಮಾನವನ್ನು ಅನುಭವಿಸಿ ಅದನ್ನೆಲ್ಲ ಮೆಟ್ಟಿ ನಿಂತಿ ನಾನು ನನ್ನ ಜನಕ್ಕೋಸ್ಕರ ಅವ್ರಿಗೋಸ್ಕರ ನಾನು ನಾನು ಮಾಡ್ಬೇಕಂತೇಳಿ ನಮ್ಗೆ ಸಂವಿಧಾನ ಕೊಟ್ಟಂಥದ್ದು. ಈ ಸಂವಿಧಾನದಲ್ಲಿ ನಮಗೆ ಸಮಾನವಾದ ಹಕ್ಕಿದೆ. ಅವರು ಹೇಳ್ದಂಗೆನೆ ನಾವೇನು ಸಂಘಟನೆ ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನ ಪಡಿಬೇಕು ಅಂತ ಹೇಳಿ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದ್ರೆ ಎಲ್ಲ ಎಲ್ಲ ಜಾತಿ ಇರ್ಬೋದು, ಎಲ್ಲ ಧರ್ಮದವರು ಅವರವರ ಸಂಘಟನೆಗಳಲ್ಲಿ ತೊಡಗ್ ತೊಡಗೋದನ್ನ ನೋಡಿದೀವಿ. ನಾವು ಕೂಡ ನಮ್ಮ ಹಕ್ಕಿಗಾಗಿ, ನಮಗೆ ಏನು ನ್ಯಾಯಬದ್ಧವಾಗಿ ದೊರಕಬೇಕಾದಂಥ ಸವಲತ್ತುಗಳಿಗಾಗಿ, ನಮಗೆ ಸಿಗಬೇಕಾದಂಥ ಮೀಸಲಾತಿಗಾಗಿ ನಾವು ಹೋರಾಡಬೇಕಾಗಿದೆ. ಎಲ್ಲರೂ ಕೂಡ ಇದರಲ್ಲಿ ಪಕ್ಷ ಭೇದವನ್ನು ಮರೆತು ನಾವು ನಮ್ಮ ಜನಾಂಗವನ್ನ, ಅಂದ್ರೆ ಎಲ್ಲ ಹಿಂದುಳಿದವರು, ಶೋಷಿತವರೆಲ್ಲ ಒಗ್ಗಟ್ಟಾಗಿದ್ರೆ ನಮ್ಗೆ ಸಿಗ್ಬೇಕಾದ ಸಮಾನತೆ ಹಕ್ಕು ನಮ್ಗೆ ಖಂಡಿತ ದೊರಕುತ್ತೆ. ನಮ್ ನಮ್ಮಲ್ಲೇ ಒಡಕುಗಳು ಊಡ್ ಮೂಡಿದ್ರೆ, ನಮ್ಮಲ್ಲಿ ಒಡಕು ಮೂಡಿಸೋದು ಬಹಳ ಜನರು ನಮ್ಮಲ್ಲಿ ಒಡಕು ಒಮ್ಮತ ಬರ್ದೇ ಇರ್ಲಿ ಅಂತಾನೆ ಕಾಯ್ತಾ ಇರೋಂಥ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಯಾಕಂದ್ರೆ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಸಮಾನತೆಯನ್ನ ಆಗಿನ ಕಾಲದಲ್ಲಿ ಸಮಾನತೆಯನ್ನ ಕೊಡಬೇಕು ಅಂತ ಹೇಳಿದಂಥದ್ದು, ಮಹಿಳೆಯರಿಗೆ ಮೀಸಲಾತಿಯನ್ನ ಕೊಡಬೇಕು ಅಂತ ಘೋಷಣೆ ಮಾಡಿದಂಥದ್ದು, ಇದೆಲ್ಲ ಕೂಡ ಈ ಎಲ್ಲ ಹೆಗ್ಗಳಿಕೆ ಎಲ್ಲ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಒಂದು ನಮ್ಗೆ ಕೊಟ್ಟಂತ ಒಂದು ಭಿಕ್ಷೆ ಅಂತ ಹೇಳಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಯಾವ ರೀತಿ ಹಾಲೆ ಶಾಪ ವಿಮೋಚನೆ ಆದ್ಮೇಲೆ ರಾಮ ಅವ್ರ ಪಾಲಕ್ ದೇವರಾದ್ರೂ ಅದೇ ರೀತಿ ಸಂವಿಧಾನ ಬರ್ಕೊಟ್ಟು ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ದೇವರಾಗಿ ಕಾಣುವಂಥದ್ದು. ಇವತ್ತು ಕೂಡ ಅವ್ರನ್ನ ನಾವು ದೇವರಿಗಿಂತ ಹೆಚ್ಚಾಗಿ ಅವ್ರನ್ನ ನಾವು ಪೂಜಿಸುವಂಥದ್ದು. ಅವರು ಕೊಟ್ಟಂತ ಒಂದು ಸಂವಿಧಾನ ಶ್ರೇಷ್ಠ ಸಂವಿಧಾನ ಅಂತ ಇಡೀ ವಿಶ್ವದಲ್ಲೇ ಅದು ಮನಗಂಡನೆ ಆಗಿರುವಂಥದ್ದು. ಯಾಕಂದ್ರೆ ಒಂದು ಘಟನೆಯನ್ನು ಹೇಳಕ್ ಬಯಸ್ತೀನಿ. ಅವ್ರು ಯಾವ ರೀತಿ ಇದ್ರು, ಅವ್ರು ಲಂಡನ್ಲೇ ಓದ್ತಾ ಇರ್ಬೇಕಾದ್ರೆ ಅವ್ರ ಮಗ ಒಬ್ರು ತೀರೋಗ್ತಾರೆ. ಅವರು ಪತ್ನಿ ಅವ್ರಿಗೆ ಕಾಗದವನ್ನ ಬರೀತಾರೆ. ಆಗ ಆ ಕಾಗದವನ್ನ ನೋಡಿ ಅವ್ರು ಸುಮ್ಮನೆ ಸ್ವಲ್ಪ ಹೊತ್ತು ಮೌನವಾಗಿ ಕೂತಿರ್ತಾರೆ. ಅವರ ಸಹಪಾಠಿ ಬಂದು ಕೇಳಿದಾಗ, ಯಾಕೆ ಏನಾಯ್ತು ಅಂದಾಗ, ನಮ್ಮ ಮಗ ತೀರೋಗಿದ್ದಾರೆ ಅಂದಾಗ, ನೀವು ಹೋಗೋದಿಲ್ವಾ ಅಂತ ಕೇಳಿದಾಗ, ಇಲ್ಲ, ನನ್ನ ಒಬ್ಬ ಮಗನಿಗಾಗಿ ನಾನು ಹೋದ್ರೆ ನನ್ನ ನಂಬ್ಕೊಂಡಿರೋದು ಸಾವಿರಾರು ಜನ ಮಕ್ಕಳು ಅನಾಥರಾಗ್ತಾರೆ ಅಂತ ಹೇಳಿ ಅವ್ರ ಮಗನಿಗೆ ಸಾವು ಬರದೆ ಕೂಡ ಅಧ್ಯಯನ ಮಾಡಿ ನಮ್ಗೆ ಬದುಕನ್ನು ಕಟ್ಕೊಂಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗೇನೆ ನಮ್ಮಲ್ಲಿಗೆ ನಮ್ಮದು ಏನು ಅಂದ್ರೆ ಸಂವಿಧಾನ ಉಳಿಸುವಂತ ಕಾರ್ಯಗಳು, ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸಗಳಾಗಬೇಕು. ಎಲ್ಲ ಒಗ್ಗಟ್ಟಾಗಿ ಯಾರೇ ನಾನು ಹೇಳಕ್ಕೆ ಬಯಸ್ತೇನೆ ವೇದಿಕೆ ಮುಖಾಂತರ, ಯಾರೇ ಕೂಡ ಸಂವಿಧಾನವನ್ನ ಬದಲಾವಣೆ ಮಾಡುವಂತ ಧೈರ್ಯ ಮಾಡೋದಿಲ್ಲ. ಆ ಧೈರ್ಯನ ಸಂವಿಧಾನ ಬದಲಾವಣೆ ಮಾಡಕ್ಕೆ ಏನಾದ್ರು ಕೈ ಹಾಕಿದ್ರೆ ಇಡೀ ದೇಶದಲ್ಲಿ ರಕ್ತದ ಕ್ರಾಂತಿ ಆಗೋದಂತೂ ನಾನು ಹೇಳ್ತಾ ಇರೋದು ರಕ್ತದ ಕ್ರಾಂತಿ ಆಗುತ್ತೆ. ಆದ್ರಿಂದ ನಮ್ದು ಹೊಣೆ ಸಂವಿಧಾನ ರಕ್ಷಣೆ ಮಾಡ್ಬೇಕು ನಾವು. ಯಾಕಂದ್ರೆ ಸಂವಿಧಾನ ಇದ್ರೆ ನಾವು ನಮ್ಮ ಬದುಕು, ಸಂವಿಧಾನ ಇಲ್ಲ ಅಂದ್ರೆ ನಾವು ನಿಜವಾಗ್ಲೂ ನಾವು ಯಾರು ಕೂಡ ಸಮಾನತೆ ಬದುಕೋಕೆ ಸಾಧ್ಯವಿಲ್ಲ. ಹಾಗೇನೆ ದಿನನಿತ್ಯ ಅವರು ಹಾಕೊಟ್ಟಂತ ನಮ್ಗೆ ತೋರಿಸಿದ ಮಾರ್ಗದರ್ಶನದಲ್ಲಿ ನಾವು ದಿನ ಬಾಳೋಣ, ಒಟ್ಟಾಗಿ ಬಾಳ್ವೆನ ನಗಿಸ ನಡ್ಸೋಣ, ಸಮಾನತೆಯಿಂದ ಬದುಕೋಣ. ಯಾಕಂದ್ರೆ ನನಗೂ ಕೂಡ ಚಾಮರಾಜನಗರದಲ್ಲಿ ಒಂದು ಇನ್ನೊಂದು ಸಭೆ ಇದೆ, ಅದನ್ನ ತುರ್ತಾಗಿ ಹೋಗ್ಬೇಕು. ತಮ್ಮ.
ಕೊಟ್ಟಂತ ಪುಣ್ಯಾತ್ಮನ ಆ ಪುತ್ಥಳಿ ನೋಡಿದ್ರೆ ನಮ್ಗೆ ಭಾಳ ಸಂತೋಷ ಮತ್ತು ಒಂಥರ ಒಂದು ಕಡೆಯಿಂದ ಮೊದಲನೇದಾಗಿ ಅವ್ರು ನಾವು ನೆನೆಸ್ಕೊಬೇಕಾಗಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪೂಜ್ಯ ತಂದೆಯರಾದಂಥ Ramji Sakpal ಅವ್ರನ್ನ ಮತ್ತು ತಾಯಿ Bheemabhai ಅವ್ರನ್ನ, ಧರ್ಮಪತ್ನಿಯಾದಂಥ ರಮಾಬಾಯಿ ಅವರು. ಎಷ್ಟು ಮಟ್ಟಿಗೆ ಅವರು ಶೋಷಣೆಗೆ ಒಳಗಾಗಿ ಎಷ್ಟು ನೋವನ್ನು ಅನುಭವಿಸಿದ್ರು, ಆ ಸಂದರ್ಭದಲ್ಲಿ ಎಷ್ಟು ನೋವನ್ನು ಅನುಭವಿಸ್ಕೊಂಡು ಇವರು ಒಂದು ಸಂವಿಧಾನನ ರಚನೆ ಮಾಡಬೇಕಾದ ಸಂದರ್ಭದಲ್ಲಿ ಎಷ್ಟು ನೋವನ್ನು ಅನುಭವಿಸಿದ್ದಾರೆ ನಮಗೆಲ್ಲ ಗೊತ್ತಿದೆ. ಅದು ನೋಡಿ, ಇವತ್ತು ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ, ಸಂವಿಧಾನ ಅನುಷ್ಠಾನಗೊಳಿಸಿ ಎಪ್ಪತ್ತೈದು ವರ್ಷ ಆಗಿದೆ. ಇದೇ ಉದಾಹರಣೆ ತಗೊಂಡು ನಾನು ಬೇರೆ ದೇಶಕ್ಕೊಂದು ಹೋಲಿಸ್ಕೊಂಡು ನಿಮ್ಗೊಂದು ಉದಾಹರಣೆ ಕೊಡ್ತೀನಿ ನಾನಿಲ್ಲಿ. ಈ ನಮ್ಮ ಅಮೆರಿಕ ದೇಶ ಇದೆಯಲ್ಲ, ಅದು ಸುಮಾರು ಇನ್ನೂರ ಮೂವತ್ತೆಂಟು ವರ್ಷ ಇದೆ, ಅದು ಇತಿಹಾಸ ಇದೆ. ಅದು ಸಂವಿಧಾನ ಆಗಲೇ ರಚನೆ ಆಗಿತ್ತಲ್ಲಿ. ಆಗ ಇಲ್ಲಿ ಈ ಕಪ್ಪು ಜನ ಮತ್ತು ಬಿಳಿ ಜನ ಮಧ್ಯ ಒಂದು ಸ್ವಲ್ಪ ಘರ್ಷಣೆ ನಡ್ಕೊಂಡು ಬರ್ತಾ ಇತ್ತು. ಆಗ ಅಬ್ರಹಾಂ ಲಿಂಕನ್ ಅಂತ ರಾಷ್ಟ್ರಪತಿಯವರು ಅದಕ್ಕೆ ಒಂದು ಒಂದು ಅಂತ್ಯ ಕಾಣಕ್ಕೆ ಪ್ರಯತ್ನ ಮಾಡಿದ್ರಲ್ಲ, ಆಗಲಿಲ್ಲ. ಅಲ್ಲಿ ಅಲ್ಲಿಂದ ಸತತವಾಗಿ ಬಂದು ಎರಡು ಸಾವಿರದ ಒಂಬತ್ತರಲ್ಲಿ ಬಾರಾಕ್ ಒಬಾಮಾ ಅವರು ಆ ದೇಶದ ರಾಷ್ಟ್ರಪತಿ ಆಗ್ತಾರೆ. ತಮಗೆಲ್ಲ ಆಶ್ಚರ್ಯ ಆಗತ್ತೆ, ಯಾವಾಗ ಬಾರಾಕ್ ಒಬಾಮಾ ಅವರು ದೇಶದ ರಾಷ್ಟ್ರಪತಿಯಾಗಿ ಎಂಟು ವರ್ಷ ಅವ್ರ ಆಡಳಿತ ನಡೆಸ್ತಾರೆ, ಆ ಸಂದರ್ಭದಲ್ಲಿ ಈ ಕಪ್ಪು ಜನರ ಮೇಲೆ ಏನು ದೌರ್ಜನ್ಯ ನಡೀತಾ ಇತ್ತು ಅದು ಏಕದಮ್ ಭಾಳ ಕುಸಿತ ಆಗೋಗ್ಬಿಡುತ್ತೆ. ದೌರ್ಜನ್ಯ ನಡೆಯೋದಿಲ್ಲ ಆಗ ಎಂಟು ವರ್ಷ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರದಲ್ಲಿದೆ. ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಅವರ ಪಕ್ಷದ ಆಂತರಿಕ ವಿಚಾರ. ಆದರೆ ಒಂದು ವೇಳೆ ಆ ಥರ ಏನಾರು ಆದರೆ ದಲಿತರಿಗೆ ಯಾಕೆ ಅವಕಾಶ ಮಾಡಿಕೊಡ್ಬಾರ್ದು? ಪಕ್ಷದಲ್ಲಿ ಹಿರಿಯರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಪರಮೇಶ್ವರ್ ಅವರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪನವರಿದ್ದಾರೆ. ಯಾರಿಗಾರು ಒಬ್ರು ಕೊಡಿ ಅವ್ರಿಗೆ. ಯಾಕೆ ಅಂತ ಹೇಳಿದ್ರೆ, ನಾನು ಇಲ್ಲಿ ಬಂದು ಕೇವಲ ನಮ್ಮ ಸಮುದಾಯದಂತ ಮಾತಾಡೋಕ್ಕಾಗಲ್ವಲ್ಲ. ಸಮುದಾಯ ಅಂತಂದ್ರೆ ನನಗೆ ಎಡ ಬಲ ಎಲ್ಲ ಒಂದೇ ನನಗೆ ಅಲ್ಲಿ. ಅದೇ ಈಗ ಇತ್ತೀಚೆಗೆ ನಡೀತಿರೋಂಥ ಈ ಆಂತರಿಕವಾಗಿ ಏನೆಲ್ಲ ಒಂದು ಗೊಂದಲ ನಡೀತಾ ಇದೆ, ಈ ಮಾಧ್ಯಮದಲ್ಲೆಲ್ಲ ಏನು ನೋಡ್ತಾ ಬರ್ತಾ ಇದ್ದೀನಿ, ಭಾಳ ನೋವಾಗತ್ತೆ ಅದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಎಡಕ್ಕೆ ಬಲಕ್ಕೆ ಅಂತ ನೋಡಲಿಲ್ಲ, ಅವರಲ್ಲಿ ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕು ಅಂತ ಆ ರೀತಿಯಲ್ಲಿ ಅವರು ಹೋರಾಟ ಮಾಡಿದಂಥದ್ದು. ಯಾಕೆ ಕಲಿಯೋಕ್ಕಾಗ್ತಿಲ್ಲ ನಾವು ಅದು? ನಾವು ಅದನ್ನ ಅರ್ಥ ಮಾಡ್ಕೊಬೇಕಲ್ಲಿ.
ಇನ್ನು ಬೇರೆ ಥರ ನಾನು ಅರ್ಥ ಮಾಡ್ಕೊಂಬೇಡಿ, ಯಾಕಂದರೆ ಆಗಿ ನಮ್ಮ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ ಕೂಡ ನಾನು ಹೇಳ್ತೀನಿ, ಅವರು ಮಾಡ್ತಿರೋಂಥ ಕೆಲಸಕ್ಕೆ ನಾನು ಒಪ್ಪಿಗೆ ಇದೆ, ಮೆಚ್ಚುಗೆ ವ್ಯಕ್ತಪಡಿಸ್ತೀನಿ ನಾನು. ಯಾಕೆ ಯಾಕಂದರೆ ನಾನು ಪಕ್ಷಾತೀತವಾಗಿ ವಿಚಾರ ಹೇಳ್ತಿರೋದು. ಇವತ್ತು ಪೇಪರಲ್ಲಿ ನೋಡಿದ ತಕ್ಷಣ ನಂಗೆ ಭಾಳ ಖುಷಿ ಆಯಿತು, ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿ ಆ ಮಾತು ಭದ್ರ ಆಗಿದ್ರೆ ನಿಜವಾಗ್ಲೂ ಅದೊಂದು ಇತಿಹಾಸ ಅಂತ ನಾನು ಭಾವಿಸ್ತೀನಿ. ಅಲ್ಲಿ ಅವ್ರ ಇತಿಹಾಸ ನಿರ್ಮಾಣ ಮಾಡೋದ್ರಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸ್ತಾರೆ. ಅಲ್ಲಿ ಜಾತಿ ಗಣತಿ ಆಗಬೇಕು, ಯಾರ್ಯಾರು ಎಷ್ಟೆಷ್ಟು ಇದ್ದಾರೆ ಅದ್ರ ತಕ್ಕಂತೆ ಸವಲತ್ತು ಸಿಗ್ಬೇಕಲ್ಲಿ. ಅದಾದ್ಮೇಲೆ ನೋಡೋಣ, ಸದಾಶಿವ ಆಯೋಗ ಬರಲಿ, ಕಾಂತರಾಜು ವರದಿ ಬರಲಿ, ಇವೆಲ್ಲ ಆಮೇಲೆ ನೋಡೋಣ, ಫಸ್ಟ್ ಜಾತಿ ಗಣತಿ ಆಗಲಿ. ಆದರೆ ಕೆಲವರು ಅದಕ್ಕೆ ಅಪಸ್ವರ ಎತ್ತಿರೋಂಥವ್ರಿಗೆ ಏನು ವರ್ಷ ವರ್ಷ ನಾವು ಮಾಡೋಕ್ಕಾಗಲ್ಲ. ಯಾಕಂದರೆ ಈಗಲೇ ಸುಮಾರು ಒಂದು ಎಂಟು ವರ್ಷ ಹಿಂದೆ ಆಗಿರೋಂಥದ್ದು ಸುಮಾರು ನೂರೈವತ್ತು ಕೋಟಿನ ನಾವು ಖರ್ಚು ಮಾಡಿದಾರಲ್ಲಿ. ಸೊ ಹಾಗಾಗಿ ಪದೇ ಪದೇ ಇದು ಮಾಡೋಕ್ಕಾಗಲ್ಲ. ಒಂದು ಸತಿ ಮಾಡಿಬಿಟ್ಟು ಇವತ್ತು ಶೋಷಿತ ಸಮುದಾಯದವ್ರಿಗೆ ಎಷ್ಟೆಷ್ಟು ಆ ಆಧಾರದ ಮೇಲೆ ಅದ್ರ ತಕ್ಕಂತೆ ಅವ್ರಿಗೆ ಫಲಾನುಭವಿಗಳಿಗೆ ನಾವು ಆಯ್ಕೆ ಮಾಡಿ ನಾವು ಅವ್ರಿಗೆ ಏನು ಹಕ್ಕನ್ನ ಕೊಡಬೇಕು ಅದನ್ನು ತಲುಪಿಸೋಂಥ ಕೆಲಸ ಆಗಬೇಕಾಗಿದೆ ಇಲ್ಲಿ. ಜೊತೆ ಜೊತೆಗೆ ಈ ಕೇವಲ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸ್ಟ್ಯಾಚ್ಯೂ ನಿರ್ಮಾಣ ಮಾಡೋದ್ರಲ್ಲಿ ಎಲ್ಲದಕ್ಕೂ ನಮಗೆ ಸಮಸ್ಯೆಗೆ ಬಗೆಹರಿಸ್ಬಿಡುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇನ್ನೊಂದು ಉದಾಹರಣೆ ಕೊಡ್ಬೋದು ನಾನು. ಈಗ ಉತ್ತರ ಪ್ರದೇಶದಲ್ಲಿ ಮಾಯಾವತಿಯವರು ಸರ್ಕಾರ ರಚನೆ ಆದಂಥ ಸಂದರ್ಭದಲ್ಲಿ ಅವ್ರ ಐದು ವರ್ಷ ಅಧಿಕಾರದಲ್ಲಿ ಸಾಕಷ್ಟು ಸ್ಟ್ಯಾಚ್ಯೂಗಳೆಲ್ಲ ನಿರ್ಮಾಣ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ನಾನು ಅದಕ್ಕೆ ಒಂದು ಕಡೆ ಹೆಮ್ಮೆ ಇದೆ. ಆದರೆ ಆಡಳಿತದಲ್ಲಿ ಅವ್ರಿಗೆ ಶಿಕ್ಷಣ, ಆರೋಗ್ಯ ಮತ್ತು ಅಭಿವೃದ್ಧಿ ಅಂತ ಏನಾರೋ ಮಾಡಿದರೆ ಪುನಃ ಅವ್ರು ಆಯ್ಕೆ ಆಗ್ತಿದ್ರೇನೋ ಅಂತ ನಂಗೆ ಗೊತ್ತಿಲ್ಲ. ಅದು ಯಾಕೆ ಐದು ವರ್ಷ ಆದಮೇಲೆ ಬಿ ಎಸ್ ಪಿ ಅಂತ ಪಕ್ಷ ಇವತ್ತು ಈ ಮಟ್ಟಕ್ಕೆ ಕುಸಿತ ಕಾಣ್ತಾ ಇದೆ, ಅವ್ನ ನಾಯಕತ್ವ ಪರ್ಯಾಯವಂತ ನಾಯಕತ್ವ ಪಕ್ಷದಲ್ಲಿ ಆಗ್ತಾ ಇಲ್ಲ ಅಂತದ್ದು ಅದು ಪಕ್ಷದ ಆಂತರಿಕ ವಿಚಾರದ ಅವರೇ ಉತ್ತರ ಕೊಡಬೇಕಾಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ನಾವು ಅನ್ಕೊಂತೀವಿ, ನಾವು ಎಪ್ಪತ್ತೈದು ವರ್ಷ ಆಗಿದೆ ಸಂವಿಧಾನ ಅನುಷ್ಠಾನಗೊಳ್ಕೊಂಡು, ಇನ್ನು ನಮ್ಮ ಕರ್ನಾಟಕದಲ್ಲೂ ಒಬ್ಬ ದಲಿತರು ಮುಖ್ಯಮಂತ್ರಿ ಆಗಬೇಕು ಅಂತ ನಮಗೂ ಕೂಡ ಆಸೆ ಇದೆ. ಅದು ಹಿಂದೆ ದಿವಂಗತ ಬಿ ಬಸವಲಿಂಗಪ್ಪನವ್ರಿಗೆ ಅವಕಾಶ ಸಿಕ್ಕಿತ್ತು, ಆಮೇಲೆ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೂ ಕೂಡ ಅಷ್ಟೇ ಅದು ಅವಕಾಶ ಸಿಕ್ಕಿತ್ತು. ಆದರೆ ಒಂದು ಘಟನೆಯಿಂದ ಅವ್ರು ಅದನ್ನು ಮುಖ್ಯಮಂತ್ರಿ ಸ್ಥಾನನೇ ಅವ್ರು ಬೇಡ ಅಂತ ಹೇಳ್ಬಿಟ್ಟು ಆ ಕಡೆ ಅವ್ರ ಪರ್ಯಾಯವಾಗಿ ಬೇರೆ ಥರ ಒಂದು ವಿಷಯಕ್ಕೆ ಮತ್ತೆ ತಮಗೆಲ್ಲ ಗೊತ್ತಿದೆ, ಅದನ್ನು ನಾನು ನೆನ್ಸಕ್ಕೆ ಹೋಗಲ್ಲ ಅಲ್ಲಿ. ಮತ್ತು ಈಗ ಒಂದು ಒಳ್ಳೆ ಅವಕಾಶ ಇದೆ. ಯಾಕಂದರೆ ಈ ಸಂದರ್ಭದಲ್ಲಿ ನಾನು ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರು ಒಂದು ಹೇಳ್ತಾ ಇದ್ರು ವಿಚಾರ, ಬಹುಶಃ ಯಾರು ಈಗ ದಲಿತರಲ್ಲಿ ಮುಖ್ಯಮಂತ್ರಿ ಆಗಂತ ಯಾವ್ದಾರು ಅವಕಾಶ ಮತ್ತು ಆ ಪಕ್ಷ ಇದೆ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅದು ಅವಕಾಶ ಇದೆ ಅಂತ ಹೇಳೋರು.
ಬೇರೆ ಪಕ್ಷದಲ್ಲಿ ಈಗೆಲ್ಲ ಸ್ವಲ್ಪ ಸುಧಾರಣೆ ಕಾಣಿಸ್ತಾ ಇದೆ. ಅಲ್ಲಿಗ ಎಲ್ಲರೂ ಇವಾಗ ಸಂವಿಧಾನ ಇಟ್ಕೊಂಡು ಎಲ್ಲರೂ ಕೂಡ ಇವಾಗ ಸಂವಿಧಾನದ ರಕ್ಷಣೆಗೆ ಎಲ್ಲರೂ ಆಗಿದ್ದಾರೆ ಅಲ್ಲಿ. ಅದೆಲ್ಲ ಪರಿವರ್ತನೆ ಆಗಿದೆ ಈಗ ಅದು. ಸೊ ಹಾಗಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಇನ್ನು ಬಹಳಷ್ಟು ವಿಚಾರಗಳು ಮಾತಾಡ್ಬೇಕು.
ಅದರದ್ದೇ ಆದಂತಹ ಇತಿಹಾಸ ಇರೋದನ್ನ ನಾವೆಲ್ಲರೂ ಕೂಡ ಕೇಳಿದ್ದೇವೆ, ನೋಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮ ನಿಮ್ಮ ಗ್ರಾಮದಲ್ಲಿ ನಡೆದದನ್ನ ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡಿದ್ದೀರಾ. ಈಗಿನ ನಮ್ಮ ದೇಶದ ಲೀಡರ್ ಆಫ್ ಅಪೋಸಿಷನ್ ಸನ್ಮಾನ್ಯ ರಾಹುಲ್ ಗಾಂಧಿ ಸಾಹೇಬರೇ ಸ್ವತಃ ತಮ್ಮ ಗ್ರಾಮಕ್ಕೆ ಇಲ್ಲಿ ಭೇಟಿಯನ್ನು ನೀಡಿ ಭಾರತ್ ಜೋಡೋ ಕಾರ್ಯಕ್ರಮ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರ ಜಯಂತ್ಯೋತ್ಸವವನ್ನು ತಮ್ಮ ಗ್ರಾಮದಲ್ಲಿ ಆಚರಣೆಯನ್ನ ಮಾಡಿ ತಮ್ಮ ಗ್ರಾಮದಲ್ಲಿ ಇದ್ದಂತಹ ಸ್ವಾತಂತ್ರ್ಯ ಹೋರಾಟಗಾರರ ಜೊತೆಗೆ ಅವತ್ತು ಆಚರಣೆ ಮಾಡಿದ್ದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಅದು ಒಂದು ಇತಿಹಾಸ. ಬದ್ನಾವಾಳ್ಗೂ ಸ್ವಾತಂತ್ರ್ಯ ಹೋರಾಟಕ್ಕೂ ಒಂದು ಉತ್ತಮವಾದಂತಹ ಸಂಬಂಧ ಇದೆ. ಅದರದ್ದೇ ಆದಂತಹ ಇತಿಹಾಸ ಇರೋದನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಇವತ್ತಿನ ದಿವಸ ತಮ್ಮ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ, ಇತಿಹಾಸ ಉಳ್ಳಂತಹ ಗ್ರಾಮದಲ್ಲಿ ಒಂದು ಉತ್ಸಾಹದ ವಾತಾವರಣ ನಾವೆಲ್ಲರೂ ಕೂಡ ನೋಡ್ದು. ಬಂದ ಸಂದರ್ಭದಲ್ಲಿ ತುಂಬಾ ಚೆನ್ನಾಗಿ ನಿರ್ಮಾಣ ಆಗಿರುವಂತಹ ಬಾಬಾ ಸಾಹೇಬರ ಪುತ್ಥಳಿಯನ್ನ ನಾವು ವೀಕ್ಷಣೆಯನ್ನ ಮಾಡ್ದೋ. ಕುಮಾರ್ ಸರ್ ಕುಮಾರಸ್ವಾಮಿ ಸರ್ ಅವರು ಪುತ್ಥಳಿಯನ್ನ ಅನಾವರಣವನ್ನ ಮಾಡಿದ್ರು. ನಾವೆಲ್ಲರೂ ಕೂಡ ಭಾಗಿಯಾಗಿದ್ದು. ಗ್ರಾಮದ ಎಲ್ಲ ಹಿರಿಯರು, ಎಲ್ಲ ನಮ್ಮ ತಾಯಂದಿರು, ಎಲ್ಲ ಯುವಕ ಮಿತ್ರರು ತುಂಬಾ ಉತ್ಸಾಹದಿಂದ ಪುತ್ಥಳಿಯನ್ನ ಅನಾವರಣ ನಮ್ಮ ಕೈಲಿ ಮಾಡಿಸಿದ್ರು. ಇದು ಹಲವಾರು ವರ್ಷಗಳ ಒಂದು ಬೇಡಿಕೆಯಾಗಿತ್ತು. ಹಲವಾರು ವರ್ಷಗಳಿಂದ ಈ ಒಂದು ಕಾರ್ಯ ಆಗ್ಬೇಕು ಅನ್ನೋದು ತಮ್ಮೆಲ್ಲರ ಆಸೆ ಕೂಡ ಆಗಿದಂಥದ್ದು. ಅದು ಇವತ್ತು ಕಾರ್ಯರೂಪಕ್ಕೆ ಬಂದು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ನಿಮ್ಮೆಲ್ಲರ ಸಹಕಾರದಿಂದ ಇವತ್ತಿದು ಸಾಧ್ಯ ಆಗಿರೋದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಇವತ್ತು ಇತಿಹಾಸ, ಈ ಒಂದು ದಿವಸ ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ಉಳಿತಿದೆ. ತಮ್ಮೆಲ್ಲರ ಸಹಕಾರದಿಂದ ಇವತ್ತಿನ ದಿವಸ ಈ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಕೂಡ ತಮ್ಮನ್ನೆಲ್ಲ ಉದ್ದೇಶಿಸಿ ತುಂಬಾ ವಿಸ್ತಾರವಾಗಿ ಮಾತನಾಡಿದ್ದಾರೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ, ಇವತ್ತಿನ ದಿವಸ ನಾನು ಈ ಕ್ಷೇತ್ರದಿಂದ ಅತಿ ಕಿರಿಯ ವಯಸ್ಸಿಗೆ ತಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿ ಆಯ್ಕೆ ಆಗ್ತೀನಿ ಅಂತಂದ್ರೆ ಅದಕ್ಕೆ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ ಕಾರಣ ಅಂತ ತುಂಬಾ ಹೆಮ್ಮೆಯಿಂದ ನಾನು ವೇದಿಕೆ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ನಮ್ಮ ತಂದೆಯವರು ಶ್ರೀ ಆರ್ ಧ್ರುವನಾರಾಯಣರವರು ಅವರು ಕೂಡ ಸಂತೇಮರಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಕೇವಲ ಒಂದೇ ಒಂದು ಮತಗಳ ಅಂತರದಿಂದ ಗೆದ್ದು ಶಾಸಕರಾಗಿ ಆಯ್ಕೆ ಆಗ್ತಾರೆ ಅಂತಂದ್ರೆ ಅದಕ್ಕೆ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ ಕಾರಣ. ಇವತ್ತಿನ ದಿವಸ ನಮ್ಮ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಅನೇಕ ಜನಪ್ರತಿನಿಧಿಗಳು ಇವತ್ತು ಮಹಾದೇವಪ್ಪ ಸಾಹೇಬರಾಗಿರ್ಬೋದು, ಸುನೀಲ್ ಬೋಸ್ ಅವರಾಗಿರ್ಬೋದು, ಅನಿಲ್ ಚಿಕ್ಕಮಾದವರಾಗಿರ್ಬೋದು, ಎ ಕೃಷ್ಣಮೂರ್ತಿ ಅವರಾಗಿರ್ಬೋದು, ನಾವೆಲ್ಲರೂ ಕೂಡ ಇವತ್ತು ಶಾಸಕರಾಗಿ ಆಯ್ಕೆಯಾಗಿ ನಿಮ್ಮೆಲ್ಲರ ಸೇವೆಯನ್ನ ಇವತ್ತು ಮಾಡ್ತಾ ಇದ್ದೇವೆ. ಈ ವೇದಿಕೆ ಮೇಲೆ ನಿಂತು ನಾವು ಮಾತನಾಡ್ತಿದ್ದೇವೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ Baba Saheb doctor B R Ambedkar ಅವರ ಹೋರಾಟ, ಅವರು ನಮಗೆ ಕೊಟ್ಟಂತಹ ಮಹಾಗ್ರಂಥ, ಈ ದೇಶ ಕಂಡಂತಹ ಮಹಾಗ್ರಂಥ ಭಾರತ ದೇಶದ ಸಂವಿಧಾನ ಅಂತ ತುಂಬಾ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾವು ಪುತ್ಥಳಿಯನ್ನ ಇವತ್ತು ಅನಾವರಣವನ್ನ ಮಾಡಿದ್ದೇವೆ. ಆದ್ರೆ ನಮ್ಮಲ್ಲಿ ಇವತ್ತಿನಿಂದ ಒಂದು ದೊಡ್ಡ ಜವಾಬ್ದಾರಿ ಇರೋಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಮುಂಬರುವಂತ ದಿನಗಳಲ್ಲಿ ಇಲ್ಲಿ ನಮ್ಮ ಎಲ್ಲ ಹಿರಿಯರು ತಾವೆಲ್ಲರೂ ಕೂಡ ಕೂತಿದ್ದೀರಾ, ಎಲ್ಲ ತಾಯಿಯರು ತಾವೆಲ್ಲರೂ ಕೂಡ ಕೂತಿದ್ದೀರಾ. ತಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಅವಾಗಲೇ ಮಾತನಾಡ್ತಾ ಹೇಳಿದ್ರು ನಮ್ಮ ಹಿರಿಯರು, ನಂಜನಗೂಡು ತಾಲೂಕಿನಲ್ಲಿ ಪಟ್ಟಣದಲ್ಲಿ ಇರುವಂತಹ ಪುತ್ಥಳಿ ಬಿಟ್ರೆ ನಮ್ಮ ಅಡವಿ ತಾಲೂಕಿನಲ್ಲಿ ಅತಿ ದೊಡ್ಡ ಪುತ್ಥಳಿ ಎಲ್ಲಾರು ಇದ್ರೆ ಅದು ನಮ್ಮ ಬದನಾವಳ್ಳಿ ಗ್ರಾಮದಲ್ಲಿ ಅಂತ ಅವರು ಹೆಮ್ಮೆಯಿಂದ ಹೇಳ್ಕೊಂಡ್ರು. ಆದ್ರೆ ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇವತ್ತಿರೋಂಥದ್ದು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಬಾಬಾ ಸಾಹೇಬ್ರ ಹೋರಾಟ, ಅವರು ನಡೆದು ಬಂದಂತಹ ಹಾದಿ, ಅವರು ಪಡೆದಂತಹ ಶಿಕ್ಷಣ, ಅವರು ಪಟ್ಟಂತಹ ಕಷ್ಟಗಳು, ಅವರು ನೋಡಿದಂತಹ ನೋವುಗಳು, ಅವೆಲ್ಲವನ್ನೂ ಕೂಡ ನಾವು ಅರಿತು ನಮ್ಮ ಈ ಗ್ರಾಮದ ಮಕ್ಕಳಿಗೆ, ನಮ್ಮ ಈ ತಾಲೂಕಿನ ಮಕ್ಕಳಿಗೆ ಉತ್ತಮವಾದಂತಹ ವಿದ್ಯಾಭ್ಯಾಸದ ವಾತಾವರಣವನ್ನ ನಿರ್ಮಾಣವನ್ನ ಮಾಡಿ ಅವರಿಗೆ ಒಳ್ಳೆ ಶಿಕ್ಷಣವನ್ನ ಕೊಡಬೇಕಾದಂಥದ್ದು ನಮ್ಮ ಮೂಲ ಕರ್ತವ್ಯ, ಅತಿ ದೊಡ್ಡ ಜವಾಬ್ದಾರಿ ಅಂತ ನಾನು ಈ ವೇದಿಕೆ ಮುಖಾಂತರ ತಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ನಾನು ಕೂಡ ಈ ಒಂದು ಗ್ರಾಮದ ಮೊಮ್ಮಗನಾಗಿ, ನಿಮ್ಮೆಲ್ಲರ ಜನಸೇವಕನಾಗಿ ನಾನು ಕೂಡ ಪ್ರಾಮಾಣಿಕವಾಗಿ ನಮ್ಮ ಕ್ಷೇತ್ರದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗುಣಮಟ್ಟವಾದಂತಹ ವಿದ್ಯಾಭ್ಯಾಸವನ್ನು ನೀಡಲಿಕ್ಕೆ, ಹೆಚ್ಚಿನ ಶಿಕ್ಷಣವನ್ನು ನೀಡಲಿಕ್ಕೆ ಪೂರಕವಾದಂತಹ ಸಹಕಾರವನ್ನ ಖಂಡಿತವಾಗಿಯೂ ನೀಡ್ತೇವೆ ಅಂತ ವೇದಿಕೆ ಮುಖಾಂತರ ತಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ತಾವೆಲ್ಲರೂ ಕೂಡ ನೋಡಿದ್ದೀರಾ, ನಮ್ಮ ತಂದೆಯವರು ಶ್ರೀ ಅಧ್ವಣ್ಣರವರು ಅವರು ಕೂಡ ಈ ಒಂದು ಭಾಗದಲ್ಲಿ ಎರಡು ಬಾರಿ ಸಂಸದರಾಗಲಿಕ್ಕೆ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ಅವರಿಗೆ ಮಾಡಿದ್ರಿ. ಅವರ ಅವಧಿಯಲ್ಲೂ ಕೂಡ ನಿಸ್ವಾರ್ಥ ಸೇವೆಯನ್ನ ಪ್ರಾಮಾಣಿಕವಾಗಿ ಅವರು ಕೂಡ ಮಾಡಿರೋಂಥದ್ದು, ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಅವರು ರೂಪಿಸಿದಂಥದ್ದು, ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನು ನೀಡಿದಂಥದ್ದು, ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಒತ್ತನ್ನು ನೀಡೋದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಇವತ್ತಿನ ದಿವಸ ಅವರು ನಮ್ಮಲ್ಲಿ ಇಲ್ಲ. ಅದೇ ರೀತಿ ನಾವು ನಮ್ಮ ಭಾಗದಲ್ಲಿ, ನಮ್ಮ ರಾಜ್ಯದಲ್ಲಿ ಮತ್ತೊಬ್ಬ ಧೀಮಂತ ನಾಯಕರು ವಿ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರು ಅವರನ್ನು ಕೂಡ ಇವತ್ತು ನಾವು ಕಳ್ಕೊಂಡಿದ್ದೇವೆ. ಅವರ ಹೋರಾಟವನ್ನ ಕೂಡ ನಾವು ಇವತ್ತು ಸ್ಮರಣೆಯನ್ನ ನಾವು ಮಾಡಬೇಕಾಗ್ತದೆ. ಮಾದೇಸ್ವಾಮಿರವರು ಅವಾಗಲೇ ಮಾತಾಡ್ತಾ ಹೇಳಿದ್ರು, ಕುಮಾರಸ್ವಾಮಿ ಸರ್ ಅವರು ಮಾತಾಡ್ತಾ ಹೇಳಿದ್ರು, ಅವರ ಹೋರಾಟವನ್ನ ನಾವು ಇವತ್ತು ಇಲ್ಲಿ ಸ್ಮರಣೆಯನ್ನ ಮಾಡಬೇಕಾಗ್ತದೆ. ಆದ್ರಿಂದ ಇವತ್ತಿನ ದಿವಸ ಇಂಥ ಅನೇಕ ಸನ್ನಿ